ನಮಸ್ಕಾರ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ನಾವು ಕನ್ನಡ ವ್ಯಾಕರಣದ ತರಗತಿಯನ್ನು ಕೇಳ್ತೇವೆ. ಇವತ್ತಿನ ತರಗತಿಯಲ್ಲಿ ಅಖ್ಯಾತ ಪ್ರತ್ಯಯ, ತದ್ದಿತಾಂತಗಳು ಮತ್ತು ಅವ್ಯಯಗಳ ಕುರಿತು ತಿಳ್ಕೊಳ್ತೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ತರಗತಿಯನ್ನು ಪ್ರಾರಂಭ ಮಾಡೋಣ. ಮೊದಲಿಗೆ ಅಖ್ಯಾತ ಪ್ರತ್ಯಯ. ಏನು ಅಖ್ಯಾತ ಪ್ರತ್ಯಯ? ಏನು ಅಖ್ಯಾತ ಪ್ರತ್ಯಯ ಅಂದರೆ ಪುರುಷ, ಲಿಂಗ, ವಚನ, ಪುರುಷ, ವಚನ, ಲಿಂಗವನ್ನ ಸೂಚಿಸುವುದಕ್ಕಾಗಿ ಸೂಚಿಸುವುದಕ್ಕಾಗಿ ಧಾತುವಿಗೆ ಕಾಲಸೂಚಕ ಪ್ರತ್ಯಯ ಸೇರಿದ ನಂತರ, ಅಂದರೆ ಭೂತಕಾಲ, ವರ್ತಮಾನ ಕಾಲವನ್ನು ಸೂಚಿಸೋದಕ್ಕೆ ಯಾವ ಕಾಲಸೂಚಕ ಪ್ರತ್ಯಯಗಳು ಸೇರುತ್ತೆ ಅನ್ನೋದನ್ನು ನಾನು ಇಂದಿನ ತರಗತಿಯಲ್ಲಿ ಹೇಳಿದ್ದೀನಿ. ಕಾಲಸೂಚಕ ಪ್ರತ್ಯಯ ಸೇರಿದ ನಂತರ ಸೇರಿದ ನಂತರ ಸೇರುವಂಥ ಪ್ರತ್ಯಯ, ಬರುವಂಥ ಪ್ರತ್ಯಯ ಅಥವಾ ಸೇರುವಂಥ ಪ್ರತ್ಯಯ, ಬರುವಂಥ ಪ್ರತ್ಯಯವನ್ನ ನಾವು ಪ್ರತ್ಯಯಗಳನ್ನ ಅಖ್ಯಾತ ಪ್ರತ್ಯಯ ಅಂತ ಕರಿತೀವಿ. ಅಂದ್ರೆ ಪುರುಷ, ವಚನ, ಲಿಂಗವನ್ನ ಸೂಚಿಸುವುದಕ್ಕಾಗಿ ಧಾತುವಿಗೆ ಅಂದ್ರೆ ಕ್ರಿಯಾ ಪ್ರಕೃತಿಗೆ ಕಾಲ ಸೂಚಕ ಪ್ರತ್ಯಯ ಸೇರಿದ ನಂತರ ಬರುವಂತ ಪ್ರತ್ಯಯಗಳು. ಈಗ ಪುಲ್ಲಿಂಗವನ್ನ ಸೂಚಿಸೋದಕ್ಕೆ ಅನು ಅಂತ ಬರುತ್ತೆ, ಸ್ತ್ರೀಲಿಂಗವನ್ನ ಸೂಚಿಸೋದಕ್ಕೆ ಅಳು ಅಂತ ಬರುತ್ತೆ, ಹರು ಅಂತ ಬರುತ್ತೆ, ಏ ಅಂತ ಬರುತ್ತೆ, ಯವು ಅಂತ ಬರುತ್ತೆ, ಇರಿ ಅಂತ ಬರುತ್ತೆ. ಈ ರೀತಿ ಈಗ ಯಾವ ತರ ಅಂತ ನೀವು ಕೇಳ್ಬೋದು. ಪುರುಷ, ವಚನ, ಲಿಂಗವನ್ನು ಸೂಚಿಸೋ ಧಾತು, ಧಾತು ಈಗ ನೋಡು ಅನ್ನುವಂಥ ಧಾತು ಇದೆ, ಕಾಲಸೂಚಕ ಪ್ರತ್ಯಯ ದಾನ್ ಅಂತ ಸೇರಿದೆ ಅಂತ ತಿಳ್ಕೊಳ್ಳಿ. ಅದಕ್ಕೆ ಅನು ಅನ್ನುವಂಥ ಅಖ್ಯಾತ ಪ್ರತ್ಯಯ ಸೇರಿದಾಗ ನೋಡಿದನು ಆಗುತ್ತೆ. ಸೊ ಇಲ್ಲಿ ನೋಡು ಅನ್ನುವಂಥ ಧಾತುವಿಗೆ ದಾ ಅನ್ನುವಂಥ ಕಾಲಸೂಚಕ, ದಾ ಅನ್ನುವಂಥದ್ದು ಭೂತಕಾಲದ ಕಾಲಸೂಚಕ ಪ್ರತ್ಯಯ. ಆಗ ಅನು ಅನ್ನುವಂಥ ಅಖ್ಯಾತ ಪ್ರತ್ಯಯ ಸೇರಿದಾಗ ಅಖ್ಯಾತ ಪ್ರತ್ಯಯ ಸೇರುತ್ತೆ. ಇದು ನೋಡಿದನು ಅಂತ ಆಗ್ಬೇಕಾದ್ರೆ ಅನು ಅನ್ನುವಂಥ ಪ್ರತ್ಯಯ ಸೇರ್ಕೋತು. ಅಂದ್ರೆ ಅಖ್ಯಾತ ಪ್ರತ್ಯಯ ಅಂದ್ರೆ ಪುರುಷ, ವಚನ, ಲಿಂಗ ಸೂಚಿಸುವುದಕ್ಕಾಗಿ ಧಾತುವಿಗೆ ಕಾಲಸೂಚಕ ಪ್ರತ್ಯಯ ಸೇರಿದ ನಂತರ ಬರುವ ಪ್ರತ್ಯಯಗಳನ್ನು ನಾವು ಅಖ್ಯಾತ ಪ್ರತ್ಯಯ ಅಂತ ಕರಿತೀವಿ. ಅನು ಆಗಿರ್ಬೋದು, ಅಳು ಆಗಿರ್ಬೋದು, ಹರು ಆಗಿರ್ಬೋದು, ಹೇ, ಏವು, ಇರಿ, ಅವು, ಬಂದೆವು ಅಂತ ಅಂದಾಗ ಅವು ಅಂತ ಬಂದೆವು, ಎವು ಅಂತ ಬಂತಲ್ವ, ಬಂದಿರಿ, ಈ ಥರ ಕುಳಿತಿದ್ದೀರಿ, ಇರಿ ಅಂದಾಗ ಅಲ್ಲಿ ಅಂದ್ರೆ ಕ್ರಿಯಾಪದ ಅಥವಾ ಕ್ರಿಯಾ ಪ್ರಕೃತಿಗೆ ಕಾಲಸೂಚಕ ಪ್ರತ್ಯಯ. ನಾನು ಕಾಲಸೂಚಕ ಪ್ರತ್ಯಯ ಹೇಳಿದ್ದೀನಿ. ಭೂತಕಾಲ ಬಂದಾಗ, ಭೂತಕಾಲ ಅಂದಾಗ ಅಲ್ಲಿ ಏನು ಧಾತು ಇರುತ್ತೆ, ಆ ಧಾತುವಿನ ಜೊತೆಗೆ ದಾ ಸೇರಿದಾಗ ಅದು ಭೂತಕಾಲ ಆಗುತ್ತೆ. ಉತ್ತ ಅನ್ನುವಂಥ ಪ್ರತ್ಯಯ ಸೇರಿದಾಗ ಅದು ವರ್ತಮಾನ ಕಾಲ ಆಗ್ತದೆ. ವಾ ಅನ್ನುವಂಥ ಪ್ರತ್ಯಯ ಸೇರಿದಾಗ ಅದು ಭವಿಷ್ಯತ್ ಕಾಲ ಆಗುತ್ತೆ ಅನ್ನುವಂಥದ್ದನ್ನು ನಾನು ಇಂದಿನ ತರಗತಿಯಲ್ಲಿ ಹೇಳಿದ್ದೀನಿ. ಇಲ್ಲಿ ನಾವು ಹೋಗು ಹೋಗುತ್ತಿದ್ದಾಳೆ, ಆಳೆ, ಹೋದರು, ಹರು, ಅರು ಅನ್ನುವಂಥದ್ದು, ಹೋದಳು, ಬಂದರು, ಬಂದೆವು, ತಿಂದೆ ಅಂದಾಗ ಅಲ್ಲಿ ಅನು, ಅಳು, ಅರು, ಏ, ಏವು, ಇರಿ ಈ ರೀತಿ ಪ್ರತ್ಯಯಗಳು ಬರ್ತವೆ. ಆ ಕಾಲಸೂಚಕ ಪ್ರತ್ಯಯ ಸೇರಿ ಸೇರಿದ ನಂತರ ಬರ್ತವೆ. ನಾನು ಹೇಳಿದ್ನಲ್ಲ ಅವಾಗ, ಈಗ ಬಂದ ಅನ್ನುವಂಥದ್ದು ಇದೆ. ಬಂದ ಅನ್ನೋದಕ್ಕೆ ಬಂದನು, ದ ಅನ್ನುವಂಥದ್ದು ಸೇರಿದೆ ಕಾಲಸೂಚಕ ಪ್ರತ್ಯಯ. ಅಲ್ಲಿಗೆ ಅನು ಅನ್ನುವಂಥ ಆ ಅಖ್ಯಾತ ಪ್ರತ್ಯಯ ಸೇರಿದಾಗ ಬಂದನು ಅಂತ ಆಗುತ್ತೆ. ಸೊ ಇಲ್ಲಿ ಪುರುಷ ವಚನ ಲಿಂಗ ಸೂಚಿಸುವುದಕ್ಕಾಗಿ ಧಾತುವಿನ ಜೊತೆ ಕಾಲಸೂಚಕ ಪ್ರತ್ಯಯ ಸೇರಿದ ನಂತರ ಬರುವಂಥ ಪ್ರತ್ಯಯಗಳನ್ನ ನಾವು ಅಖ್ಯಾತ ಪ್ರತ್ಯಯ ಅಂತೇಳಿ ಕರಿತೇವೆ. ಈಗ ನೆಕ್ಸ್ಟ್ ನಾನು ಇದು ಅರ್ಥ ಆಯ್ತು ಅಂತ ಅನ್ಕೋತೀನಿ. ನೆಕ್ಸ್ಟ್ ನಾವು ನೋಡೋಣ ಅವ್ಯಯಗಳು. ಏನು ಅವ್ಯಯಗಳು ಅಂದ್ರೆ, ಈ ಅವ್ಯಯಗಳು ಅಂದ್ರೆ ನಾಮಪದ ಅಥವಾ ಕ್ರಿಯಾಪದಗಳಂತೆ, ನಾಮಪದ ಅಥವಾ ಕ್ರಿಯಾಪದಗಳಂತೆ ಲಿಂಗ, ವಚನ, ಪ್ರತ್ಯಯಗಳಿಂದ ರೂಪಭೇದವನ್ನ ಹೊಂದದೆ ಏಕರೂಪವಾಗಿರುವಂಥ ಪದಗಳನ್ನ ನಾವು ಅವ್ಯಯಗಳು ಅಂತ ಕರಿತೀವಿ. ಅಂದ್ರೆ ಅವ್ಯಯಗಳು ಅಂದ್ರೆ ನಾಮಪದ ಕ್ರಿಯಾಪದಗಳಂತೆ ರೂಪಭೇದವನ್ನ ಹೊಂದದೆ, ಅಂದ್ರೆ ಯಾವುದೇ ರೀತಿಯಾದಂಥ ಬದಲಾವಣೆ ಹೊಂದದೆ, ರೂಪಭೇದವನ್ನ ಹೊಂದದೆ ಏಕರೂಪವಾಗಿರುವ, ಮೂಲ ಸ್ಥಿತಿಯಲ್ಲೇ ಇರ್ತವೆ, ಏನು ಚೇಂಜ್ ಆಗಲ್ಲ, ಏಕರೂಪವಾಗಿರುವಂಥವನ್ನ ನಾವು ಅವ್ಯಯಗಳು, ಏಕರೂಪವಾಗಿರುವಂಥ ಶಬ್ದಗಳನ್ನ ನಾವು ಅವ್ಯಯಗಳು ಅಂತೀವಿ. ಅಂದ್ರೆ ನಾಮಪದ ಕ್ರಿಯಾಪದಗಳಂತೆ ರೂಪಭೇದವನ್ನ ಹೊಂದೋದಿಲ್ಲ. ಯಾವ್ದ್ರಿಂದ? ಲಿಂಗ, ವಚನ, ಪ್ರತ್ಯಯಗಳಿಂದ ಏನಾಗಲ್ಲ, ರೂಪಭೇದವನ್ನ ಹೊಂದಲ್ಲ. ನಾಮಪದ ಕ್ರಿಯಾಪದಗಳಂತೆ ರೂಪಭೇದವನ್ನ ಹೊಂದೋದಿಲ್ಲ. ಯಾವ್ದ್ರಿಂದ? ಲಿಂಗ, ವಚನ, ವಿಭಕ್ತಿಗಳಿಂದ ಅಥವಾ ಪ್ರತ್ಯಯಗಳಿಂದ ಯಾವುದೇ ರೀತಿಯಾದಂಥ ಬದಲಾವಣೆ ಹೊಂದದೆ ಮೂಲ ಸ್ಥಿತಿಯಲ್ಲೇ ಇರುವಂಥವುಗಳು ಅವ್ಯಯಗಳು. ಅಂದಾಗ ಉದಾಹರಣೆ, ಈಗ ಚೆನ್ನಾಗಿ ಅನ್ನೋಂಥದ್ದು ಏನಿದೆ, ಇದಕ್ಕೆ ಯಾವುದೇ ರೀತಿಯಾದಂಥದ್ದು ಸೇರಿದ್ರು ಸೇರಲ್ಲ. ಲಿಂಗದಿಂದಲೂ ಬದಲಾವಣೆ ಆಗಲ್ಲ, ವಚನದಿಂದಲೂ ಬದಲಾವಣೆ ಆಗಲ್ಲ, ಪ್ರತ್ಯಯ ಸೇರಿದ್ರೂ ಕೂಡ ಬದಲಾವಣೆ ಆಗಲ್ಲ. ಅದು ಯಥಾವತ್ ಏನು ಚೆನ್ನಾಗಿ ಅಂತ ಇದೆಯೋ ಅದೇ ಇರುತ್ತೆ. ಫಾರ್ ಎಕ್ಸಾಂಪಲ್, ತಕ್ಷಣ ಅಂತಿದೆ, ಇದೇನಾದ್ರು ಬದಲಾವಣೆ ಆಗುತ್ತಾ? ತಟ್ಟನೆ ಅಂತಿದೆ, ಇದು ಬದಲಾವಣೆ ಆಗುತ್ತಾ? ಬದಲಾವಣೆ ಆಗಲ್ಲ. ತರುವಾಯ ಅಂತಿದೆ, ನಂತರ ಅಂತಿದೆ, ಚೆನ್ನಾಗಿ ಅಂತಿದೆ, ಇವೆಲ್ಲವೂ ಕೂಡ ಅವ್ಯಯ ಆಗ್ತದೆ. ಕೂಡಲೇ ಆಗಿರ್ಬೋದು, ಬೇಕು, ಕೂಡಲೇ, ಇವೆಲ್ಲವೂ ಕೂಡ ಏನಾಗಲ್ಲ, ಬದಲಾವಣೆ ಹೊಂದಲ್ಲ. ಅಂದರೆ ನಾಮಪದ ಕ್ರಿಯಾಪದಗಳಂತೆ ಲಿಂಗ, ವಚನ, ಪ್ರತ್ಯಯಗಳಿಂದ ರೂಪಭೇದವನ್ನ ಹೊಂದದೆ, ಲಿಂಗ ವಚನ ಪ್ರತ್ಯಯಗಳಿಂದ ಏನಾಗಲ್ಲ, ಬದಲಾವಣೆ ಹೊಂದದೆ ಏಕರೂಪವಾಗಿರುವಂಥವುಗಳನ್ನ ನಾವು ಅವ್ಯಯಗಳು ಅಂತ ಕರಿತೀವಿ. ಈಗ ನೋಡಿ, ತಕ್ಷಣ ಅನ್ನೋದಕ್ಕೆ ಯಾವುದೇ ಒಂದು ಲಿಂಗ ಸೇರುತ್ತಾ? ಸೇರಲ್ಲ. ವಚನ ಸೇರುತ್ತಾ? ಇಲ್ಲ. ಪ್ರತ್ಯಯಗಳು ಸೇರುತ್ತಾ? ಸೊ ಇಲ್ಲ. ಇವೆಲ್ಲವುಗಳಿಂದ ಏನಾಗಲ್ಲ, ಯಾವುದೇ ರೀತಿಯಾದಂಥ ಬದಲಾವಣೆ ಆಗದೆ ಮೂಲ ರೂಪದಲ್ಲೇ ಇರ್ತವೆ. ಇವನ್ನ ನಾವು ಅವ್ಯಯಗಳು ಅಂತ ಕರಿತೀವಿ. ಇದು ಅವ್ಯಯಗಳ ಬಗ್ಗೆ ಅಂತ ಆಯ್ತು. ನೆಕ್ಸ್ಟ್ ನಾವು ನೋಡೋಣ ತದ್ದಿತಾಂತಗಳು.
ತದ್ದಿತಗಳು ಅಥವಾ ತದ್ದಿತಾಂತಗಳು ಅಂತ ಕರಿತೀವಿ. ಅಂದ್ರೆ ನಾಮಪದದ ಬೇರೆ ಬೇರೆ ಅರ್ಥದಲ್ಲಿ, ನಾಮಪದದ ಬೇರೆ ಬೇರೆ ಅರ್ಥದಲ್ಲಿ ನಾಮಪದದ ಬೇರೆ ಬೇರೆ ಅರ್ಥದಲ್ಲಿ ಗಾರ, ಕಾರ, ಹಿಗ, ಅಡಿಗ, ವಾಳ, ಹಾಳ, ಒಂತೆ, ಕಾರಿ, ಕಾರ್ತಿ, ಮತ್ತೆ ವಂತ ಅನ್ನುವಂಥ ಏನು ಪ್ರತ್ಯಯಗಳು ಮೊದಲಾದಂಥ ಪ್ರತ್ಯಯ. ಈಗ ಹೇಳಿದ್ನಲ್ಲ, ನಾಮಪದದ ಬೇರೆ ಬೇರೆ ಅರ್ಥದಲ್ಲಿ ಗಾರ, ಕಾರ, ಈಗ, ಅಡಿಗ, ಹಾಳ, ಮತ್ತೆ ಒಳ, ಇಂಥ ಮೊದಲಾದ ಪ್ರತ್ಯಯಗಳು ಏನಾಗ್ತವೆ, ಸೇರ್ಕೋತವೆ. ಇದನ್ನು ನಾವು ತದ್ದಿತಾಂತಗಳು ಅಂತ ಕರಿತೀವಿ. ನಾಮಪದದ ಬೇರೆ ಬೇರೆ ಅರ್ಥದಲ್ಲಿ ಗಾರ ಆಗಿರ್ಬೋದು, ಕಾರ ಆಗಿರ್ಬೋದು, ಈಗ ಆಗಿರ್ಬೋದು, ಅಡಿಗ ಆಗಿರ್ಬೋದು, ಅಳ ಆಗಿರ್ಬೋದು, ಒಂತೆ ಆಗಿರ್ಬೋದು, ಆಳ ಆಗಿರ್ಬೋದು, ಒಂತೆ ಆಗಿರ್ಬೋದು, ಕಾರ್ತಿ ಆಗಿರ್ಬೋದು, ವಂತ ಆಗಿರ್ಬೋದು, ಒಳ ಆಗಿರ್ಬೋದು. ಈ ರೀತಿ ಗಿತ್ತಿ, ಇತ್ತಿ, ಇತ್ತಿ, ಗಿತ್ತಿ, ಇತ್ತಿ, ಇತ್ತಿ ಅನ್ನುವಂಥದ್ದು ಸೇರ್ಬೋದು. ಈ ರೀತಿ ಸೇರ್ಕೊಳ್ತವೆ ಸೇರ್ಕೊಳ್ತವೆ ಮೊದಲಾದವುಗಳು ಪ್ರತ್ಯಯಗಳು ಸೇರ್ಕೊಳ್ತವೆ. ಅವು ತದ್ದಿತಾಂತಗಳು ಅಥವಾ ತದ್ದಿತಗಳು ಅಂತ ಕರಿತೀವಿ. ಅಂದರೆ ನಾಮಪದದ ಬೇರೆ ಬೇರೆ ಅರ್ಥದಲ್ಲಿ ಗಾರ, ಕಾರ, ಈಗ, ಅಡಿಗ, ಹಾಳ, ಒಂತೆ, ಕಾರ್ತಿ, ವಂತ, ಒಳ, ಇತ್ತಿ, ಈ ರೀತಿ ಮೊದಲಾದವು ಪ್ರತ್ಯಯಗಳು ಸೇರಿದರೆ ಅವು ತದ್ದಿತ ತದ್ದಿತಾಂತಗಳು ಅಥವಾ ತದ್ದಿತಗಳು ಆಗ್ತವೆ. ಉದಾಹರಣೆಗೆ ಈಗ ಗಾರ ಅಂತ ಇದೆ. ಹಾಡು, ಹಾಡಿಗೆ ಗಾರ ಸೇರಿ ಹಾಡುಗಾರ. ಈಗ ಕೋಲು ಅಂತ ಇದೆ, ಕೋಲು ಕಾರ. ಗಾರ್ತಿ, ಕಾರ್ತಿನ ಹಾಡುಗಾರ್ತಿ. ಕಾರ್ತಿ ಅಂತ ಸೇರಿದ ಗಾರ್ತಿ ಆಗಿರ್ಬೋದು. ಕಾರ್ತಿ ಅಂದ್ರೆ ವಚನ ಕಾರ್ತಿ. ಸಿರಿವಂತ, ಗುಣ ಸಿರಿವಂತ ಆಯ್ತು, ಗುಣವಂತೆ. ಈಗ ಫಾರ್ ಎಕ್ಸಾಂಪಲ್ ಮಡಿವಾಳ, ವಾಳ ಅಂತ ಸೇರಿದ ಒಳ ಸೇರಿದಾಗ ಮಡಿವಾಳ, ಹಾಳ, ಹಾಳ ಬಂತಲ್ವಾ. ಇಲ್ಲಿ ಈ ರೀತಿ ಗಾರ, ಕಾರ, ಗಾರ್ತಿ, ಕಾರ್ತಿ, ವಂತೆ, ವಂತ, ವಾಳ, ಈ ತರ ಅಡಿಗಾದ್ರೆ ಕನ್ನಡಿಗ ಅಂದಾಗ ಇಲ್ಲಿ ಅಡಿಗ ಅನ್ನುವಂಥದ್ದು ಬರುತ್ತದೆ. ಈ ರೀತಿ ನಾಮಪದದ ಬೇರೆ ಬೇರೆ ಅರ್ಥದಲ್ಲಿ ಇವೆಲ್ಲ ಏನು ಕಾರ, ಗಾರ, ಈಗ, ಅಡಿಗ, ಹಾಳ, ಒಂತೆ, ಕಾರ್ತಿ, ವಂತ, ವಾಳ, ಇತ್ತಿ ಇವೆಲ್ಲವೂ ಸೇರಿ ಏನಾಗುತ್ತೆ, ತದ್ದಿತಾಂತಗಳು ಬರ್ತದೆ. ಇನ್ನು ಹೂವಾಡಗಿತ್ತಿ, ಇತ್ತಿ ಅನ್ನುವಂಥ ಸೇರ್ತು. ಈ ರೀತಿಯಾಗಿ ಸೇರಿದಾಗ ತದ್ದಿತಾಂತಗಳು ಆಗ್ತವೆ. ಈಗ ಇವತ್ತಿನ ತರಗತಿಯಲ್ಲಿ ನಾವು ಅಖ್ಯಾತ ಪ್ರತ್ಯಯಗಳ ಬಗ್ಗೆ ತಿಳ್ಕೊಂಡ್ವಿ, ಅವ್ಯಯಗಳ ಬಗ್ಗೆ ತಿಳ್ಕೊಂಡ್ವಿ, ಮತ್ತೆ ತದ್ದಿತಾಂತಗಳ ಬಗ್ಗೆ ತಿಳ್ಕೊಂಡ್ವಿ. ಅಂದರೆ ಈ ಅಖ್ಯಾತ ಪ್ರತ್ಯಯಗಳು ಅಂದಾಗ ಹೋದನು, ಬಂದನು, ಹೋದಳು, ಅಳು, ಅರು, ಬಂದರು, ಹರು ಆಗಿರ್ಬೋದು, ಬಂದೆ, ಹೇ ಬಂತು, ಬಂದೆವು ಅಂದಾಗ ಎವು ಬಂತು, ಈ ರೀತಿಯಾದಂಥವು ಸೇರಿದಾಗ ಅವು ಅಖ್ಯಾತ ಪ್ರತ್ಯಯ ಆಗ್ತವೆ. ಕೆಲವೊಂದು ಅವ್ಯಯಗಳು ಅಂದಾಗ ಅವು ಲಿಂಗ ವಚನ ಪ್ರತ್ಯಯಗಳಿಂದ ರೂಪಭೇದವನ್ನು ಒಂದು ಯಥಾವತ್ತಿರ್ತವವು. ಅಂದರೆ ಚೆನ್ನಾಗಿ, ತಟ್ಟನೆ, ತಕ್ಷಣ, ನಂತರ, ಕೂಡಲೇ, ಬೇಕು, ಸುತ್ತಲೂ, ಇಂಥ ಪದಗಳು ಯಾವುದೇ ರೀತಿಯಾದಂಥ ಭೇದ ಹೊಂದದೆ ಮೂಲ ರೂಪದಲ್ಲೇ ಇರ್ತವೆ. ಇನ್ನು ತದ್ದಿತಗಳು ಅಂದಾಗ ನಾಮಪದಗಳಲ್ಲಿ ಬೇರೆ ಬೇರೆ ಅರ್ಥದಲ್ಲಿ ಕಾರ, ಗಾರ, ಅಡಿಗ, ಒಂತೆ, ಈಗ, ಒಳ, ಹಳ, ಹಾಳ ಇಂಥವೆಲ್ಲ ಸೇರ್ಕತ್ತವೆ. ಈಗ ಆಳಿ ಅಂತ ಸೇರ್ಕೊಂತು ಅಂತ ತಿಳ್ಕೊಳ್ಳಿ, ವಾಚಾಳಿ ಅಂತ ಅರ್ಥ. ಮಾತು ಚೆನ್ನಾಗಿ ಮಾತಾಡ್ತಾನಲ್ವಾ, ಯಾವಾಗಲೂ ಮಾತಾ ಪಟ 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 ಅಂತ ಮಾತಾಡ್ತಾನ, ವಾಚಾಳಿ ಕಣ್ರಪ್ಪ ಅಂತ. ಆ ರೀತಿಯಾಗಿ ಅಳಿ, ಹಾಳಿ ಅಂತ ಬಂತು. ಇಲ್ಲಿ ವಾಚಾಳಿ, ಆಳಿ ಅಂತ ಬಂತು. ಇವೆಲ್ಲವೂ ಕೂಡ ತದ್ದಿತಗಳು ಅಥವಾ ತದ್ದಿತಾಂತಗಳು ಆಗ್ತವೆ. ಇಷ್ಟು ಇವತ್ತಿನ ಕನ್ನಡ ವ್ಯಾಕರಣ ತರಗತಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಗಿಸ್ತೇನೆ. ಮುಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಮತ್ತಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಧನ್ಯವಾದಗಳು.